ಚಾಲೂ ಅಂದ್ರೆ ಕರೆಕ್ಟ್ 12 ಚಾಲೂ ಆಕತ್ತೆ ಅಥವಾ ಏನು ಹೆಚ್ಚು ಕಮ್ಮಿ ಆಕತ್ತೆ?
ಜಲ್ದಿನ ಚಾಲ.
ಟೈಮಿಂಗ್ 11 ಕೊಟ್ಟರೆ ಅವರು 12 ಆಗ 12 12:30 ಆಗುತ್ತೆ ಸರ್.
ಅಂದ್ರೆ ಟಿಫಿನ್ ಮಾಡತ್ನಾಗ ಒಂದು ಅಷ್ಟು ಅಟ್ ಎ ಟೈಮ್ ಮಾಡೋದು ಒಂದು ತಾಸು 1.5 ತಾಸು ಹಿಂದೆ ಮುಂದೆ 10ಕ್ಕೆ ಸ್ಟಾರ್ಟ್ ಮಾಡ್ತಿರ್ತೀವಿ ಟಿಫಿನ್ ಮಾಡಲಿಕ್ಕೆ. ಸ್ವಲ್ಪ ಹೆಚ್ಚು ಕಮ್ಮಿ 12 ಅಂತ ಹಿಂಗೆ ಹಿಡಿದ್ವಿ.
ಅಲ್ಲ, ಅಂದ್ರೆ ಈಗ ನೀವು
ನಾಷ್ಟಾದ ವ್ಯವಸ್ಥೆ ಇಟ್ಟಿರಿ.
ಹ್ಞೂ ಹ್ಞೂ
ನಾಷ್ಟಾದ ವ್ಯವಸ್ಥೆ ಇಟ್ಟಾರಂದ್ರೆ 12:30 ನಂತರ ಆಗುತ್ತೆ ಸರ್, ಅದ್ರೊಳಗೆ ಆಗಂಗಿಲ್ಲ.
ನಾಷ್ಟ ಟಿಫಿನ್ ಮಾಡೇ
ಕರೆಕ್ಟ್ 12:30ಗೆ ಚಾಲೂ ಆಕತ್ತೆ?
ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ, 100% ಆಗುತ್ತೆ.
12:30 ಚಾಲೂ ಮಾಡಿದ್ರೆ ಏನು
ನಾ ಗ್ಯಾರಂಟಿ ಕೊಡ್ತೀನಿ ಅದ್ರ ಬಗ್ಗೆ. 12:30 ಅನ್ನೋದ್ರಾಗ ಸ್ಟಾರ್ಟ್ ಆಗುತ್ತೆ ಸರ್.
12:30.
ಆಗುತ್ತೆ ಆಗುತ್ತೆ sir.
So 12:30 is the right time.
ಹಾಂ
ನಮಾಜ್ ಎಷ್ಟು ಗಂಟೆಗೆ ಆಕೈತ್ರಿ ಮಧ್ಯಾಹ್ನ?
ಮಧ್ಯಾಹ್ನ 1:30 ಸರ್.
1:30.
ಹೌದು.
ನೀವು 12:30ಯಿಂದ 1:30 ಒಳಗೆ ಪಾಸ್ ಆಕತಿ?
ಏ ಅದು ಹೋಗೋದು ಲೇಟ್ ಆಗುತ್ತೆ ಸರ್.
ಸರ್, ಅಲ್ಲಿ ಬಂತಂದ್ರೆ ನಾವು ಒಟ್ಟ ಸೌಂಡ್ ಲೆಸ್ ಇರ್ತೈತೆ ನಮ್ದು.
ಅದು
ಇಷ್ಟು ವರ್ಷ ಗಣಪತಿ ಮಾಡಿದ್ರು ಅಲ್ಲೇ ಹಚ್ಚೋದಿಲ್ಲ. ಇದು ನಮ್ಮದು ಒಂದು ಅಭಿಪ್ರಾಯ ಏನಂದ್ರೆ ಅಲ್ಲಿ ಬಂದು ನಾವು ಒಟ್ಟ ಇವತ್ತಿನ ತನಕ ಹಚ್ಚಿಲ್ಲ, ಅಲ್ಲಿ ಹಚ್ಕೊಡಲ್ಲ.
ಯಾಕಂದ್ರೆ ಮದ್ದೂರು ಅಲ್ಲಲ್ಲ, ನಾ ಒಳ್ಳೇದಾತು. ಬಟ್ ನಾ ಯಾಕೆ ಕೇಳಾಕತ್ತೀನಿ, ನಾಳೆ ದಿವಸ ಯಾರ ಮನುಷ್ಯನೊಳಗೂ ಅನುಮಾನಗಳು ಉಳ್ಕೋಬಾರ್ದು.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್.
ಮದ್ದೂರು ಇನ್ಸಿಡೆಂಟ್ ಆಗಿದ್ದನ ಇದ್ರ ಸಲುವಾಗಿ, ಆಯ್ತಾ?
ಅದೇನಪ್ಪ ಅಲ್ಲಲ್ಲ ಸರ್, ಕರೆಕ್ಟ್. ನಾನಾದ್ರೆ ಹೇಳ್ತೇನೆ.
ಈಗ ಇಲ್ಲಿ ಎಲ್ಲರೂ ನೀವು ನೀವು ಆತು, ನಾವು ನೀವು ಆತು ಅಂತಂಬ್ರಂಗದೀವಿ. ಮತ್ತು ಅದು ಸಂಬಂಧ ಹಾಳಾಗಬಾರ್ದು ಯಾವ ಕಾರಣಕ್ಕೂ. ಆತು, 1-1.5 ತಾಸು ಮ್ಯಾಲೆ ತಗೋತೀರಿ ಅಲ್ಲಿಂದ ಅಲ್ಲಿಗೆ ಬರಾಕ. ಆದ್ರೆ ಆಖರಿ ಟೈಮ್
ಬಂತು. ಆಮೇಲೆ ಅಲ್ಲಿ ಸ್ವಲ್ಪ ಗಾಡಿ ಇದನ್ನಾಗಿ ಗಾಡಿ ಪಾಸ್ ಆಗಲಿಲ್ಲ, ಕಂಬ ಮತ್ತೆ ಇದನ್ನ ಮಾಡಿ ಅದನ್ನು ನಾವು ನೀವು ಕೂಡಿ ಅದನ್ನು ಪ್ರಯತ್ನ ಮಾಡಿ ದಾಟಿಸಿದ್ವಿ ಅದನ್ನು.
ಅವೆಲ್ಲ ಆತು. ಅದಕ್ಕೆ ಈಗ ನೀವು 12ಕ್ಕೆ ಅಂತಂದ್ರೆ 12ಕ್ಕೆ ಚಾಲೂ ಆಗೋದಿಲ್ಲ ಸಾಮಾನ್ಯವಾಗಿ. ಹೆಚ್ಚು ಕಡಿಮೆ ಮತ್ತೊಂದು ಅರ್ಧ ತಾಸು ಆಗುದನ ಆತು. ಕರೆಕ್ಟ್ ಹಂಗಿರ ಇದನ್ನ ಮಾಡ್ಕೊಳ್ಳೋದಕ್ಕಿಂತಲೂ ನಿಮ್ದು ಚಾಲೂ ಮಾಡೋದನ್ನ 2 ಗಂಟೆಗೆ ಚಾಲೂ ಮಾಡಿದ್ರೆ ನಿಮ್ಮದು ಅಭಿಪ್ರಾಯನು ನಿಮ್ಮದು ಅಭಿಪ್ರಾಯನು ಎಲ್ಲರೂ ಸೇರಿ ನಿರ್ಣಯ ತಗೋಬೇಕು. ಇದ್ರೊಳಗೆ ಏನು ನಮ್ದು ನಿಮ್ಮದು ಅಂತ ಭಾವನೆ ಮಾಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನಮ್ದೇನು
ಏ ನಾನಾದ್ರೆ ಏನಿಲ್ಲ ಸರ್, ಇಲ್ಲಾಂದ್ರೆ ನಮಗೆ ಆದ ನಂತರ ಅಂತ ಹೇಳಿದ್ನಲ್ಲ ಸರ್ ನಾನು.
ನಮಾಜಿ ಆದ ನಂತರ ಮತ್ತೆ ಹಿಂದೆ ಎಲ್ಲರಿಗೂ ತೊಂದರೆ ಆಗುತ್ತೆ ನೋಡಿ ಸರ್. ನಿಮ್ಮ ಮಂದಿಗೂ ಆಗುತ್ತೆ, ನಮ್ಮ ಸಿಬ್ಬಂದಿಗೂ ಆಗುತ್ತೆ, ಎಲ್ಲ ಭಾಳ ಸಮಸ್ಯೆ ಹಾಕೊಂಡು ಕುಂದಿರ್ತಾರೆ. ಯಾಕಂದ್ರೆ ಅರ್ಧ ಟೈಮ್ ಅದು.
ಈಗ ಹಚ್ಚಿ ಅಂದ್ರೆ ಒಂದು ತಾಸು ಹೆಚ್ಚಿಗೆ ಮಾಡಿದ್ರೆ ಹಂಗ ನಮ್ಮ ಟೈಮ್ ಒಂದು ಅರ್ಧ ಒಂದು ತಾಸು ಬಂದ್ ಮಾಡ್ಬಿಡ್ತೀವಿ. ಅರ್ಧ ತಾಸು ಅಲ್ಲಿ ಅಲ್ಲೇ ಉಣಗಿತ್ತು, ಅಲ್ಲೇ ಸ್ಟಾಪ್ ಮಾಡ್ಬಿಡ್ತೀವಿ ಗಣಪತಿ.
ಅಲ್ಲಲ್ಲ, ಒಂದು ನಿಮಿಷ. ಸಹಜವಾಗಿ ಅಜಾನ್ ಆಗೋದು 1:30ಗೆ, ಪ್ರೇಯರ್ ಆಗೋದು 1:45ರಿಂದ 2 ಗಂಟೆ.
ಹಾಂ, 1:30 ಸರ್. 2 ಗಂಟೆ 15 ನಿಮಿಷ.
ಸೊ ಅರ್ಧ ತಾಸು ಟೈಮ್ ಇರ್ತದೆ. ಸೊ 2 ಗಂಟೆ ನಂತರ ಚಾಲೂ ಮಾಡೋದು ಒಳ್ಳೆಯದು ಅಥವಾ ಆ ಟೈಮ್ನಾಗ ಅಲ್ಲಲ್ಲ, ಒಂದು ನಿಮಿಷ, ಅಥವಾ ಆ ಟೈಮ್ನಾಗ ಅಲ್ಲಿ ಅದನ್ನು ಬಂದಿಟ್ಟು ಆಮೇಲೆ ಚಾಲೂ ಮಾಡ್ಕೊಂಡು ಹೋಗೋದು ಚಲೋನು?
ಅದನ್ನೇ ಹೇಳಿದೆ ಸರ್ ನಾನು.
ಯಾವುದು ನೀವು ಎಲ್ಲರೂ ಸೇರಿ ಒಂದು ನಿರ್ಣಯಕ್ಕೆ ಬರ್ರಿ. ನಾನು ಹಂಗೆ ಅಲ್ಲಲ್ಲ, ಎಲ್ಲರದ್ದು ನಿರ್ಣಯ ಒಂದೇ ಬರ್ಬೇಕು.
ಆಯ್ತಾ ಸರ್, 2 ಗಂಟೆಗೆ ಇದು ಮಾಡೋಣ ನಮ್ಮ.
ಸರ್, ಅಜಾನ್ ಮುಗಿದ ಪ್ರೇಯರ್ ಮುಗಿದಿಂದ ನಾವು ಸ್ಟಾರ್ಟ್ ಮಾಡಿದ್ವಂದ್ರೆ ಮಸೀದಿ ದಾಟಕ್ಕೆ 6-7 ಗಂಟೆ ಆಗಿಬಿಡ್ತೈತ್ರಿ ಅದು. ಇದು 2 ಗಂಟೆ ಇದೇನು ನಮಾಜಿ ನಡೆಯಂಗೆ ನಡೀತಿರ್ತೈತಲ್ಲ, 12 ಅಂತೀವಲ್ಲ, 12:30 ಬಿಟ್ಟರು ಅಲ್ಲಿಗೆ ಬರಾಕ ನಮಾಜಿ ಮುಗಿತೈತಿ. ಇಲ್ಲಿ 2 ಗಂಟೆಗೆ ಇಲ್ಲಿ ಮುಗಿದಿಂದ ಅಲ್ಲಿ ಸ್ಟಾರ್ಟ್ ಮಾಡಿದಂದ್ರೆ 4 ಗಂಟೆಗೆ ಅಲ್ಲಿ ಲಿಫ್ಟ್ ಆಗುತ್ತಾ, ಆಮೇಲೆ ಇಲ್ಲಿ ಬರ್ತೀವಿ 12 ಗಂಟೆ ಆಗಿಬಿಡ್ತೀವಿ, ಎಂಡ್ ಆಗತ್ತೆ, ಹಂಗೆ ಟೈಮ್ ಆಗುತ್ತೆ.
ನೀವು ಆರತಿ ಮಾಡಕ್ಕೆ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರ್ತೀರಿ, ಅವರು DJ ಮುಂದೆ ಕುಣಿ ಹುಡುಗರು ಹಂಗೆ ಭಾಳ ಹೊತ್ತು ಅವ್ರು ನಿಲ್ಲುದಿಲ್ಲ.
ಹಾಂ, ಏ ಇಲ್ಲ
ಏ ಇಲ್ಲ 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 ಇಲ್ಲ
ಅವ್ರು ಭಾಳ
ಅವ್ರ ಪುಣ್ಯಗೆಲ್ಲ ಕಳಸ ಬಳಸಿ ಸೈಡ್ ಕಳಿಸ್ಬಿಡ್ತೀವಿ
ಸರ್,
ಏ ಅಲ್ಲಲ್ಲ, ಅವ್ರು ಭಾಳ ಹೊತ್ತು ನಿಲ್ಲಕ್ಕೆ ಆಗುದಿಲ್ಲ ಅವ್ರಿಗೆ,
ನಾವು. ಅದಲ್ರಿ ನಾ ಹೇಳಂದಲ್ರಿ
ಆಗೋದಿಲ್ಲ,
ಆಯ್ತಾ? ಇವರು ಹುಡುಗರ ಹಂಗಲ್ಲ, ಹಂಗಲ್ಲ ಕೇಳ್ರಿ.
ಗಣಪತಿ.
ಹುಡುಗರಾದ್ರೆ ಏನಾಕತಿ, ಸ್ವಲ್ಪ ತೀರ್ಥ ಪ್ರಸಾದ ತೊಗೊಂಡು ಬಂದಿರ್ತಾರ, ಜೋಶ್ ಇರ್ತೈತಿ, ಇವ್ರ ಲೆಕ್ಕ ಬೇರೆ ಆಗ್ತೈತಿ. ಬಟ್ ಹೆಣ್ಮಕ್ಳು ಪಾಪ ಅವ್ರು ಎಷ್ಟೊತ್ತು ನಿಲ್ಲಕ್ಕಾಕತಿ? ಅವ್ರು ಎಷ್ಟೊತ್ತು ನಿಲ್ತಾವ್ರು?
ಸಾಕು.
ನೀವು ಮ್ಯಾಕ್ಸಿಮಮ್ ಒಂದು 2 ತಾಸು ನಿಲ್ಲಿಸ್ತೀರಿ ಭಾಳ ಅಂದ್ರೆ.
ನಾವು
ನೋಡ್ಕೊಂಡು ವಿಚಾರ ಮಾಡಿ ಒಂದು ಒಳ್ಳೆ ನಿರ್ಣಯಕ್ಕೆ ಬರ್ರಿ. ಏನು ಬರ್ತೀರಿ ಬರ್ರಿ, ಈಗ ಏನು ಫೈನಲ್ ಮಾಡ್ತೀರಿ ಅದನ್ನ ನಮ್ಮ ಮೇಲಾಧಿಕಾರಿಗಳಿಗೆ ನಾವು ವರದಿ ಕೊಡ್ತೀವಿ. ಹೆಂಗೆ ಮಾಡ್ತೀರಿ?
ಹಿಂಗೆ ಮಾಡ್ರಿ ನೀವು 12 ಗಂಟೆ ಅಂದ್ರೆ 12 ಗಂಟೆಗೆ ಶಾರ್ಪ್ ಚಾಲೂ ಮಾಡೋದ್ರೆ ಮಾಡ್ರಿ ಹೋಗ್ಲಿ. ಮುಂಜಾನೆ ಟಿಫಿನ್ 9-10 ಗಂಟೆಗೆ ಕರೆಕ್ಟ್
12ಕ್ಕೆ ಮಾಡ್ಬಿಡಮ್ ಸರ್, 12ಕ್ಕೆ ಮಾಡ್ಬಿಡ.
ಒಂದು 10 ನಿಮಿಷ ಬೇಕಾ ಅದು ಅಜಾನ್ ಇದು ಮಾಡಮ್ಮ ಸರ್, ಒಂದು 10 ನಿಮಿಷ ಬೇಕಾದ್ರೆ ಅವಾಗ ನಿಂದಿರ್ಸ್ಬೋದು ಅವನು ಅಂತ.
ಕರೆಕ್ಟ್ 12ಕ್ಕೆ ಅರ್ಧ ತಾಸು.
ಹೌದು, 10 ನಿಮಿಷ 5 ನಿಮಿಷ ಇರ್ತಾರೆ ಅದು, 5 ನಿಮಿಷ ಅಷ್ಟೇ ಇರ್ತಾರೆ ಅದು.
ಹಾಂ, ನಿಲ್ಸ ನಿಲ್ಸಮ್ ನಿಲ್ಲಿಸ್ತೀವಿ ಸರ್.
ಅಲ್ಲ, ಅದಾನ 5 ನಿಮಿಷ ಇರುತ್ತೆ. ನೀವು ಪ್ರತಿ ವರ್ಷ ಹೆಂಗೆ ಮಾಡ್ಕೊಂಡ್ ಬಂದಿರಿ ನೋಡ್ರಿ. ಈಗ ಈಗ ನಾವೊಬ್ಬ ನಿಮ್ ಯಾವುದೋ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದು ನಮಗೇನು ಇಷ್ಟ ಇಲ್ಲ.
ನಾವು ಅಲ್ಲಿ ಬರ್ನ ಸ್ಟಾಪ್ ಮಾಡ್ತೀವಿ ಸರ್, ಮುಂದ್ಗಡೆ ಹೋಗಿ.
ನಿಮ್ಗೆ ಹೆಂಗೆ ಬಂದೈತೆ ಹಂಗೆ ಮಾಡ್ರಿ, ಬಟ್ ಎಲ್ಲರೂ ಹೊಂದಾಣಿಕೆಯಿಂದ ಒಂದು ನಿರ್ಣಯಕ್ಕೆ ಬರ್ರಿ. ಪ್ರತಿ ವರ್ಷ ಮಾಡ್ತಿರ್ಬಿಡೋದನ್ನ.
ಈ ವರ್ಷನೂ ಅಲ್ಲಿ ಯಾರು ನಿಂದ್ರಲಾರ್ದಂಗೆ ಅದು ಚೇರ್ಮನ್ ಕರೆಸಿ ಅದು ಲಾಕ್ ಮಾಡಿಸ್ಬಿಡ್ತೀವಿ.
ಹ್ಞೂ
ಯಾವ ಒಂದು ಸಣ್ಣ ನಾಯಿ ಪಿಳಿ ಸಹಿತ ಅಲ್ಲಿ ನಿಂದಿರಬಾರ್ದು. ಯಾರು ಇದ್ರು ಒಳಗೆ ಮಲ್ಕೊಂಡಿರ್ಬೇಕು ವಿನಃ ಅಲ್ಲಿ ಬಂದು ಯಾರು ಮೀಟಿಂಗ್ ನಿಂದಿರಬಾರ್ದು.
ಹ್ಞೂ ಆಯಿತು.
ಈ ಥರ ವ್ಯವಸ್ಥೆ ಮಾಡಿ.
ಹಂಗಾದ್ರೆ 2 ಗಂಟೆ 2 ಗಂಟೆ ಹಾಕಿದ್ರಿ ಅಂದ್ರೆ ಮತ್ತೆ ಮುಂದೆ ಹೋಗತ್ತೆ ಅದು.
ಅದೇ.
ನಿಮ್ದು 12 ಲೆಕ್ಕನೇ ಇರಲಿ. ಅದನ್ನು ಈಗೇನು ಇಲ್ಲಿ ಕಮಿಟಿಯವರು ಎಲ್ಲರೂ ಅದಿರಲ್ಲ, ನಿಮ್ಮ ತಲೆಯಾಗಿರಲಿ 2 ಗಂಟೆಗೆ ಚಾಲೂ ಮಾಡೋದು.
ಹ್ಞೂ.
ಸೊ that ನೀವು 2 ಗಂಟೆಗೆ ಅಲ್ಲಿ ಚಾಲೂ ಮಾಡಿದ್ರಿ ಅಂದ್ರೆ 4 ಗಂಟೆ ಅಷ್ಟೊತ್ತಿಗೆ ಅವರು ಇದನ್ನು ಪಾಸಾಗಿ ಹೋಗಿರ್ತೈತಿ. 2 ಗಂಟೆ ಅಷ್ಟೊತ್ತಿಗೆ ಅವೆಲ್ಲ ಉಳಿದದ್ದು ನಮಾಜ್ ಅದು ಎಲ್ಲ ಮುಗಿದಿರ್ತಾವೆ. ಸೊ ಇದಕ್ಕೆ ಎಲ್ಲರದು ಒಪ್ಪಿಗೆ ಐತ್ಲ?
ಹಾಂ, ಓಕೆ.
ಅದನ್ನ ಫೈನಲ್ ಮಾಡೋಣಲ್ರಿ.
ಹಾಂ, ಮಾಡಿ.
ಕುಂಭ ಅಂತೇಳಿತ್ತು, ಕುಂಭ ಮಾಡಂಗಿಲ್ಲ, ಆರತಿ ಮಾಡೋ ವ್ಯವಸ್ಥೆ ಮಾಡ್ತಾರೆ. 2000 ಮಹಿಳೆಯರಿಗೆ ಆರತಿ ತಟ್ಟೆ ಹಿಡ್ಕೊಂಡು ಅವರು ಮೆರವಣಿಗೆ ಒಳಗೆ ಭಾಗವಹಿಸ್ತಾರೆ. ಇದು ಮೊದಲನೇದು. ಹೊರಗಿನಿಂದ ಯಾರೂ ಲೀಡರ್ಗಳನ್ನು ನಾವು ಕರೆಸ್ತಾ ಇಲ್ಲ ಅನ್ನೋದು ಎರಡನೇದು. ಮೂರನೇದು, 12 ಗಂಟೆಗೆ ಚಾಲು ಆಗಿ ರಾತ್ರಿ 10 ಗಂಟೆವರೆಗೂ ಮುಗಿತೈತಿ. ಹೆಚ್ಚು ಕಡಿಮೆ 12 ಅಂತ ಹೇಳಿದ್ರು 1:30 2 ಗಂಟೆಗೆ ಚಾಲು ಆಗ್ತೈತಿ. 4 ಗಂಟೆ ಅಷ್ಟೊತ್ತಿಗೆ ಮಸೀದಿ ಪಾಸಾಗಿ ಹೋಗಿರ್ತೈತಿ. ಆಮೇಲೆ 9-10 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಇದನ್ನೆಲ್ಲ ಕ್ಲೋಸ್ ಮಾಡೋ ವ್ಯವಸ್ಥೆ ಆಗ್ತೈತಿ. ಆಮೇಲೆ ಸೇರುವ ಜನಸಂಖ್ಯೆ ಹೆಚ್ಚು ಕಮ್ಮಿ ಒಂದು 15,000 20,000 ಸೇರ್ಬೋದು ಅಂತ ನೀವು ಹೇಳ್ತೀರಿ. ಅದು ಹೆಚ್ಚಾದರೂ ಏನು ತೊಂದರೆ ಇಲ್ಲ, ಕಡಿಮೆ ಆದರೂ ಏನು ತೊಂದರೆ ಇಲ್ಲ. ಏನು ಬಂದೋಬಸ್ತ್ ಬೇಕು ನಾವು ವ್ಯವಸ್ಥೆ ಮಾಡ್ಕೊಂಡ್ರಿ. ನೀವು ಮಹಾರಾಷ್ಟ್ರದಿಂದ ಈ ಡೊಳ್ಳು, ಈ ಸನಾದಿ, ಆಮೇಲೆ ಇದು ಗೊಂಬೆ ಇವನ್ನೆಲ್ಲ ತರ್ಸಾಕತ್ತೀರಿ. ಇಷ್ಟು ವಿಚಾರಗಳದಾವ. ಇನ್ನು ಉಳ್ದಂಗೆ ಸರ್ಕಾರದ ನಿರ್ದೇಶನಗಳು, ಕಾನೂನುಗಳು, ನಿಯಮಾವಳಿಗಳು ಏನದಾವ ಎಲ್ಲವನ್ನೂ ಪಾಲನೆ ಮಾಡಿಕೊಂಡು ಶಾಂತಿ ಸೌಹಾರ್ದತೆಯಿಂದ ಗಣಪತಿ ಉತ್ಸವವನ್ನು 21ನೇ ದಿವಸದ ವಿಸರ್ಜನೆ ಮಾಡಲಿಕ್ಕೆ ಇಲ್ಲಿ ಸೇರಿರ್ತಕ್ಕಂತಹ ಸಂಬಂಧಪಟ್ಟ ಗಣಪತಿಯ ಏನು ಕಮಿಟಿ ಮೆಂಬರ್ಸ್ಗಳು, ಮುಖಂಡರುಗಳು ಮತ್ತು ನಾವು ಎಲ್ಲರೂ ಸೇರಿ ಈ ನಿರ್ಣಯವನ್ನು ತಗೊಂಡೇವಿ. ಅದಕ್ಕೆಲ್ಲರೂ ಬದ್ಧರಿರ್ತೀರಿ. ಆಯ್ತಾ? ಕ್ಲೋಸ್ ಮಾಡ್ಬೋದಾ ಮೀಟಿಂಗ್ನ?
ಹಾಂ, ಕ್ಲೋಸ್.
ಬೇರೆ ಯಾರೇನು ಹೇಳುವಂಥದ್ದಿಲ್ಲಲ್ಲ?
ಏ.
ಓಕೆ, ಹಂಗಾರೆ thank you.